ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ನಮಸ್ಕಾರ ಸರ್.
ಸರ್ ನಮಸ್ತೆ, ಟಾಟಾ ಮ್ಯಾಜಿಕ್ ಕಳಿಸ್ಕೊಟ್ಟಿದ್ರಲ್ಲ?
ಹಾ, TATA Express ಸರ್ ಅದು.
ಮಾಡಲ್ ಎಷ್ಟು ಗಾಡಿ?
ಎರಡ್ ಸಾವಿರ ಹದಿನೆಂಟು.
ಓನರ್ ಎಷ್ಟಾಗಿದ್ದಾರೆ ಗಾಡಿ?
Owner single owner.
Documents ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಹಲೋ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ, ಇನ್ಶೂರೆನ್ಸ್, ಎಫ್ ಸಿ, ಟ್ಯಾಕ್ಸ್?
ಹೇಳಿ ಸರ್.
ಟ್ಯಾಕ್ಸ್, ಇನ್ಶೂರೆನ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಏನ್ ಸರ್?
ಟ್ಯಾಕ್ಸ್, ಇನ್ಶೂರೆನ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಹಾ, ಟ್ಯಾಕ್ಸ್ ಇಲ್ಲಿ ಮಟ್ಟ ಕ್ಲಿಯರ್.
ಲೋನ್ ಐತೆ ಗಾಡಿ ಮೇಲೆ?
ಏನ್ ಲೋನ್ ಇಲ್ಲ ಸರ್, ಏನಿಲ್ಲ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಲೋನ್ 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 ಐತಿ ಸರ್, ಲೋನ್ ಕ್ಲಿಯರ್ ಮಾಡಿದೆ ಎಸ್ ಪಿ ಕ್ಯಾನ್ಸಲ್ ಮಾಡೋದಷ್ಟೇ ಉಳಿ- ಬಾಕಿ ಐತಿ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಎರಡು ಲಕ್ಷ ಇಪ್ಪತ್ತೆಂಟು ಸಾವಿರ ಹೊಡೆದು.
ಚೆನ್ನಾಗಿದೆಯಾ?
ಹಾ, ಎಲ್ಲ ಟೈರ್ ನಾಲ್ಕು ಕಿಲರ್ ಅದ.
ಸೀಟಿಂಗ್ ಎಷ್ಟು ಗಾಡಿ?
ಏನ್ ಸರ್?
ಸೀಟಿಂಗ್ ಎಷ್ಟು ಗಾಡಿ?
Seven plus one.
ಎರಡು ಪ್ಲಸ್ ಒನ್.
ಹಾ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ಸಿರೋ ಗಾಡಿಗೆ?
ಏ ಇಲ್ಲ ಸರ್, ಶೋರೂಮ್ ಯಾವ ತರ ಬಂದು ಅದೇ ತರ. ಅದು ಧರ್ಮಸ್ಥಳ ಸಂಘನಾಗ ಓಡ್ತಿತ್ತು ಗಾಡಿ.
ಹ್ಮ್
ಹಾ, ಧರ್ಮಸ್ಥಳ ಸಂಘನಾಗ. ಇವಾಗ ಅವರು ಕಾರ್ ಬೇಡ್ತಾ ಇದಾರೆ, ಕಾರ್ ತಂದು ಕೊಟ್ಟಿದ್ದೆವು.
ಹ್ಮ್
ಆ, ಇವಾಗ ಏನದ ಗಾಡಿ ಎಲ್ಲ ಪೇಪರ್ಸ್ ಎಲ್ಲ ಕ್ಲಿಯರ್, ಟ್ಯಾಕ್ಸ್ ಮೂವತ್ತು ತಾರೀಕು ಮಟ್ಟ ಟ್ಯಾಕ್ಸ್ ಕ್ಲಿಯರ್ ಐತಿ.
ಹ್ಮ್
ಇನ್ಶೂರೆನ್ಸ್ ಇದೇ ತಿಂಗಳ ಎಂಟು ತಾರೀಕಿಗೆ ಕಟ್ಟಿದೆವು.
ಹ್ಮ್
ಆಮೇಲೆ ಜಿ ಪಿ ಎಸ್ ಕೂಡ್ಸಿದೆವು. ಜಿ ಪಿ ಎಸ್, ಗಾಡಿ ಪಾಸಿಂಗ್, ಪ್ಯಾನಿಕ್ ಬಟನ್ ಎಲ್ಲ ಕೂಡ್ಸಿದೆವು.
ಹ್ಮ್. ಲೊಕೇಶನ್ ಗಾಡಿ ಇರೋದು?
ಇದು ಬೀದರ್ ಡಿಸ್ಟಿಕ್, ಬಸವಕಲ್ಯಾಣ ತಾಲೂಕ, ಮಂಟಾಳ್.
ಗಾಡಿ ಎಷ್ಟು ಹೇಳ್ತೀರಾ ರೇಟು?
ಮೂರ್ ಲಕ್ಷ ಅರವತ್ತೈದು ಸಾವಿರ ಹೇಳಿದೆ ಸರ್.
ಮೂರು ಅರವತ್ತೈದು. ಫೈನಲ್ ಎಷ್ಟು ಕೊಡ್ತೀರಾ ಅಣ್ಣ ಇದು ಗಾಡಿ?
ಸರ್, ಯಾರ ಬಂದ್ರು ನೋಡಿ ಸರ್, ನಮಗಂತೂ ಗಾಡಿ ಕೊಡೋದೈತಿ.
ಫೈನಲ್ ಎಷ್ಟಿಗಾಗುತ್ತೆ?
ಈ ಫೈನಲ್ ನಾವ್ ಹೇಳಿ ರೇಟಿಗೆ ಹೋಗಿ ಒಯ್ಬೇಕಲ್ಲ ಸರ್ ಅವ್ರು.
ಅದು ಫೈನಲ್ ಎಷ್ಟು ಕೊಡ್ತೀರಾ ಅಂತ.
ಈಗ ನಾವು ಫೈನಲ್ ಹೆಂಗ್ ಹೇಳ್ಬೇಕು? ಈಗ ನಾವು ಮೂರ್ ಅರವತ್ತೈದು ಹೇಳಿದೆವು, ನಾವ್ ಒಂದ್ ಹತ್ತು ಹದಿನೈದು ಸಾವಿರ ರೂಪಾಯಿ ಬಿಡ್ತೀನಿ ಅಂತ ಹೇಳ್ತೀನಿ.
ಹ್ಮ್ ಹ್ಮ್ ಲೊಕೇಶನ್ ಎಲ್ಲಂದ್ರಿ?
ಹ್ಮ್. ಬೀದರ್ ಡಿಸ್ಟಿಕ್, ಬಸವಕಲ್ಯಾಣ ತಾಲೂಕ.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದ್ರೆ
ಸಣ್ಣ ಹಳ್ಳಿ ಬರ್ತದೆ ಸರ್, ಮಂಟಾಳ್ ಅಂತ.
ಹ್ಮ್ ಹ್ಮ್
ಲಾ ಪಾಸಿಂಗ್ ಎರಡು ವರ್ಷದಿಂದ ಐತಿ, ಇನ್ಶೂರೆನ್ಸ್ ಒಂದ್ ವರ್ಷದಿಂದ ಐತಿ, ನಾಲ್ಕು ಟೈರ್ ಸೀಲ್ ಅದಾವ.
ಹ್ಮ್.
ಸೀಟ್ ಸೀಟ್ ಕವರ್ ಎಲ್ಲ ಅದ. ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಲ್ಲ ನಾವು.
ಹ್ಮ್.
ಶೋರೂಮ್ ಯಾವ ತರ ಬಂದು ಅದೇ ತರ.
ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಏನ್ ಸರ್?
ನಮ್ಮ ಕಡೆಯಿಂದ ಬಂದ್ರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಬಿಲ್ಕುಲ್ ಸರ್, ಬಿಲ್ಕುಲ್. ನೀವು ನೋಡ್ರಿ, ನಿಮ್ಗೆ ಏಟ್ ರೇಟಿಗೆ ಹೋಗ್ತದ ನಿಮ್ಗ.
ನಿಮ್ಗೆ ಬಿಟ್ಟಿದ್ದಾನ, ಫೋನ್ ಮಾಡ್ತಾರೆ.
ಅಲ್ಲ ಸರ್, ನಾವು ನೋಡಿ ಸರ್.
ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.